ಇವತ್ತು ಬಿಸಿಲಲ್ಲಿ ಫುಲ್ ಕೂತ್ಕೊಂಡು ಟ್ಯಾನ್ ಆಗ್ಬಿಟ್ಟಿದ್ದೀನಿ, ಟ್ಯಾನ್. ಹಂಗೆಲ್ಲ ಓಡಾಡ್ಬೇಡ. ಅದಕ್ಕೆ ಈಗ ನೆಕ್ಸ್ಟ್ ಲೊಕೇಶನ್ ಹೋಗ್ತಾ ಇದ್ದೀವಿ. ಹಾಕಿದಾರೆ ಗೇಟ್ ಹತ್ರ ಕಾಣಿಸ್ತಾ ಇದೆ. ಸೊ ಗೈಸ್, ಇಲ್ಲೊಂದು ಕೇವ್ ಇದೆ ಅಂತೆ. ಸೊ ಒನ್ ಟೆಂಗ್ನ ನಾವು ಇಲ್ಲಿ ಹೊಡಿಬೇಕು. So without wasting any time ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಭೇಟಿಯಾಗೋಣ. ಹಾಯ್ ಎಲ್ಲರೂ ಹೇಗಿದ್ದೀರಾ? Once again welcome back to Neha Basavaraj YouTube channel. ಇವತ್ತು ನಾನು ಒಂದು ಸ್ಪೆಷಲ್ ಪ್ಲೇಸಿಗೆ ಹೋಗ್ತಾ ಇದ್ದೀನಿ. ಇವತ್ತಿನ ವಿಡಿಯೋನ ಫುಲ್ಲಾಗಿ ನೋಡಿ. ಆ್ಯಂಡ್ ನನ್ನ ಚಾನಲ್ಗೆ ನೀವಿನ್ನೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಹೋಗಿ ಬೇಗ ಬೇಗ ನೇಹಾ ಬಸವರಾಜ್ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಸೊ that ನಿಮಗೆ ನೋಟಿಫಿಕೇಷನ್ಸ್ ಬಂದಾಗ ನನ್ನ ವೀಡಿಯೋಸ್ ನಿಮಗೆ ಏನೆಲ್ಲ ಹಾಕ್ತೀನಿ ಹೊಸ ವೀಡಿಯೋಸ್ ಎಲ್ಲ ನೋಟಿಫಿಕೇಷನ್ಸ್ ಬರುತ್ತೆ. ಸೊ ಈ ದೇವಸ್ಥಾನ ಬಂದ್ಬಿಟ್ಟು ಜೈರಾಬಾದ್ನಿಂದ 15 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಶಿವನನ್ನು ಶ್ರೀ ಕೇತಕಿ ಸಂಗಮೇಶ್ವರ ಸ್ವಾಮಿ ಎಂದು ಪೂಜಿಸಲಾಗುತ್ತದೆ. ಇಲ್ಲಿ ಶಿವನು ಬಾಣಲಿಂಗದ ರೂಪದಲ್ಲಿ ನೆಲೆಸಿದ್ದಾನೆ. ಈ ದೇವಾಲಯವು ತೆಲಂಗಾಣ ರಾಜ್ಯದ ಸಂಗಾರೆಡ್ಡಿ ಜಿಲ್ಲೆಯ ಜರಾಸಂಗಂ ಗ್ರಾಮದಲ್ಲಿದೆ. ಇವಾಗ ನಾವು ಬ್ರೇಕ್ಫಾಸ್ಟ್ ಮಾಡಕ್ ಹೋಗ್ತಾ ಇದೀವಿ. ಗೈಸ್, ನಮ್ಮಮ್ಮ ಮಲ್ಕೊಂಡಿದ್ದಾರೆ, ಬಟ್ ಎಚ್ಚರ ಇದ್ದಾರೆ. ಗೈಸ್, ಇವಾಗ ನಾವು ಪೆಟ್ರೋಲ್ ಹಾಕೊಳಕ್ ಬಂದಿದೀವಿ.
ಏನದು?
ಸೊ ಗೈಸ್ ನೋಡಿ, ನೇಚರ್ ಎಷ್ಟು ಚೆನ್ನಾಗಿದೆ. ಸೊ ಇವಾಗ ನಾವು ಯಾವ ದೇವಸ್ಥಾನ ಹೋಗ್ತಾ ಇದೀವಿ?
Ketaki Sangameshwar.
Yes, so we are going to Ketaki Sangameshwara temple. Jeera Sangam ಅಂತಾನು ಕರೀತಾರೆ. ಜೈರಾಬಾದ್ ರೋಡ್ ಕಡೆ ಬರುತ್ತೆ. ಸೊ ಹೋಗೋ ಮುಂಚೆ ನಾವ್ ಇವಾಗ ಬ್ರೇಕ್ಫಾಸ್ಟ್ ಮಾಡಕ್ ಹೋಗ್ತಾ ಇದೀವಿ. ವಾವ್. ಸೊ ಗೈಸ್, ಇಲ್ಲಿ ಬ್ರೇಕ್ಫಾಸ್ಟ್ ಮಾಡಕಂತ ಬಂದಿದ್ವಿ, ಬಟ್ ಅನ್ಫಾರ್ಚುನೇಟ್ಲಿ ಕ್ಲೋಸ್ ಆಗ್ಬಿಟ್ಟಿದೆ ಬ್ರೇಕ್ಫಾಸ್ಟ್. ಸೊ ಅದಕ್ಕೆ ಈಗ ನೆಕ್ಸ್ಟ್ ಲೊಕೇಶನ್ ಹೋಗ್ತಾ ಇದ್ವಿ. ಫೈನಲಿ ಸುಸ್ಲಾ. ಸೊ ಗೈಸ್, ಇದು ಉತ್ತರ Karnataka ದ ಫೇಮಸ್ ಇದು. ಇದಕ್ಕೆ ನಾವು ಸುಸ್ಲಾ ಅಂತೀವಿ. ಇದು ಚರ್ಮುರಿ ಇರುತ್ತಲ್ಲ, ಅದನ್ನ ನೀರಲ್ಲಿ ಹಾಕಿ ಮಾಡ್ತಾರೆ ನೋಡಿ. ಸೊ ಗೈಸ್, ಇವಾಗ ಟೀ ಕುಡಿತಾ ಇದೀನಿ.
ಚೆನ್ನಾಗಿದೆ ಟೀ. ಇವಾಗ ಸುಸ್ಲಾ ತಿಂದು ಟೀ ಕುಡಿತಾ ಇದ್ದೀನಿ ಈಗ. ಆ್ಯಂಡ್ ಟೀ ಕುಡಿದು ಇವಾಗ ಡೈರೆಕ್ಟ್ ಅಲ್ಲಿ ಇಲ್ಲಿ ನೋಡೋದಲ್ಲ, so without wasting any time ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಭೇಟಿಯಾಗೋಣ.
ಗೈಸ್, ಇಲ್ಲಿ ಪಾರ್ಕಿಂಗ್ಗೆ ಚಾರ್ಜ್ ಇದೆ, 30 ರುಪೀಸ್ ಅಂತ ಹಾಕಿದ್ದಾರೆ ನೋಡಿ. ಬರೀ 3 ವೀಲರ್ 4 ವೀಲರ್ಗೆ ಮಾತ್ರ 30 ರುಪೀಸ್ ಚಾರ್ಜ್ ಇದೆ, 2 ವೀಲರ್ಗೆ ಇಲ್ಲ ಗೈಸ್. ಕಾರಲ್ಲಿ ಪಾರ್ಕಿಂಗ್ ಮಾಡಿ ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಗೈಸ್, ಇವಾಗ ದೇವಸ್ಥಾನ ಹೋಗ್ತಾ ಇದ್ದೀವಿ. ಗೈಸ್, ಎಲ್ಲರೂ ಇಲ್ಲೇ ಸ್ಲಿಪ್ಪರ್ ಬಿಟ್ಟಿದ್ದಾರೆ. ಎಸ್, ಫಸ್ಟ್ ಹೋಗಿ ಕಾಲು ತೊಳ್ಕೊಳ್ಳೋಣ ನಾವು. ನೋಡಿ, ಸೊ ಗೈಸ್, ಇವಾಗ ಕಾಲು ತೊಳ್ಕೊಂಡು ಒಳಗಡೆ ಹೋಗ್ತಾ ಇದ್ದೀವಿ.
ಸೃಷ್ಟಿಕರ್ತನಾದ ಬ್ರಹ್ಮನು ಈ ಪ್ರದೇಶದಲ್ಲಿ ಶಿವನನ್ನು ಕುರಿತು ತಪಸ್ಸು ಮಾಡಿದನು. ಆಗ ಶಿವನು ಲಿಂಗ ರೂಪದಲ್ಲಿ ಪ್ರತ್ಯಕ್ಷನಾಗಿ ಬ್ರಹ್ಮನ ಕೋರಿಕೆಯಂತೆ ಇಲ್ಲೇ ಬಾಣಲಿಂಗ ರೂಪದಲ್ಲಿ ನೆಲೆಸಿದನು. ಬ್ರಹ್ಮನು ಮೊದಲು ಕೇತಕಿ ಹೂವುಗಳಿಂದ ಶಿವನನ್ನು ಪೂಜಿಸಿದ್ರಿಂದ ಈ ಕ್ಷೇತ್ರಕ್ಕೆ ಕೇತಕಿ ಸಂಗಮೇಶ್ವರ ಎಂದು ಹೆಸರು ಬಂತು. ಕೃತಯುಗದಲ್ಲಿ ಸೂರ್ಯವಂಶದ ರಾಜನಾದ ಕೂಪೇಂದ್ರನು ಒಂದು ಭಯಾನಕ ಚರ್ಮರೋಗದಿಂದ ಬಳಲುತ್ತಿದ್ದನು. ಒಂದು ದಿನ ಬೇಟೆಗೆ ಬಂದಾಗ ಆತನು ಈ ಪ್ರದೇಶದಲ್ಲಿದ್ದ ಕೇತಕಿ ವನದಲ್ಲಿ ಹರಿಯುತ್ತಿದ್ದ ಒಂದು ನೀರಿನ ಝರಿಯಲ್ಲಿ ಸ್ನಾನ ಮಾಡಿದನು. ಆ ನೀರಿನ ಪ್ರಭಾವದಿಂದ ಆತನ ಚರ್ಮರೋಗವು ಸಂಪೂರ್ಣವಾಗಿ ಗುಣವಾಯಿತು.
ಹಾ.
ತೆಗಿಲೆ.
<laughs>
ಗೈಸ್, ಇವಾಗ ನಾನು ನಮ್ಮಪ್ಪ ಹೊರಗಡೆ ಬಂದಿದ್ದೀವಿ, ದೇವಸ್ಥಾನದ ಹೊರಗಡೆ. ನಮ್ಮಮ್ಮನ ಸ್ಲಿಪ್ಪರ್ ಹಾಕ್ಕೊಂಡು. Why because mobile ಅಲ್ಲೇ ಕಾರಲ್ಲಿ ಬಿಟ್ಟು ಬಂದಿದ್ರು. ಸೊ ಹಾಗಾಗಿ ಮೊಬೈಲ್ ತರಕ್ಕಂತ ಹೋಗಿದ್ವಿ. ಸೊ ಇಲ್ಲಿ ದೇವಸ್ಥಾನ ಹೇಗೆ ಕಟ್ಟಿದ್ರು ಅಂದರೆ, ಒಂದು ರಾತ್ರಿ ಸಂಗಮೇಶ್ವರ ಸ್ವಾಮಿ ರಾಜನ ಕನಸಿನಲ್ಲಿ ಕಾಣಿಸಿಕೊಂಡು ತಾನು ಅಲ್ಲಿ ಲಿಂಗ ರೂಪದಲ್ಲಿ ನೆಲೆಸಿರುವುದಾಗಿ ತಿಳಿಸಿ ಅಲ್ಲಿ ದೇವಸ್ಥಾನವನ್ನು ನಿರ್ಮಿಸುವಂತೆ ಆಜ್ಞೆ ಮಾಡಿದರು. ಅದರಂತೆ ರಾಜ ಕುಪೇಂದ್ರನು ದೇವಸ್ಥಾನವನ್ನು ಕಟ್ಟಿಸಿದನು.
ಇಲ್ಲಿ ದೇವಸ್ಥಾನಕ್ಕೆ ಬೇಕಾಗಿರುವಂತ ಎಲ್ಲ ಸಾಮಗ್ರಿಗಳು ಇಲ್ಲೇ ಸಿಗುತ್ತೆ. ವಿಭೂತಿ ಹಿಡ್ಕೊಂಡು ಎಲ್ಲ ತಾಯಿತಗಳು, ದಾರ ಎಲ್ಲ ಇಲ್ಲೇ ಸಿಗುತ್ತೆ. ಸೊ ಸೆಕೆಂಡ್ ಟೈಮ್ ಹೋಗಿ ಮೊಬೈಲ್ ಏನ್ ತಗೊಂಡ್ ಬಂದು ಇವಾಗ ಏನಂತಾರೆ, ಎರಡು ತೆಂಗು ಹೊಡಿಬೇಕು. ಒಂದು ದೇವಸ್ಥಾನದ ಒಳಗಡೆ ಹೊಡಿಬೇಕು, ಒಂದು ಅಲ್ಲಿ ನೀರಿರೋ ಸ್ಥಳದಲ್ಲಿ ಒಂದು ಹೊಡಿಬೇಕು. ಸೊ ಎರಡು ತೆಂಗಿನಕಾಯಿಗಳು ತಗೊಂಡ್ ಬರಕ್ ಹೋಗಿದ್ದಾರೆ. ನಾವು ಬಂದಾಗ ತುಂಬಾನೇ ಲೈನ್ ಇತ್ತು, ತುಂಬಾ ಜನ ಇದ್ರು. ಸೊ ಇವಾಗ ಅಷ್ಟು ಜನ ಏನ್ ಕಾಣಿಸ್ತಾ ಇಲ್ಲ, ಪರವಾಗಿಲ್ಲ. ಬಟ್ ಬಿಸಿಲಂತೂ ತುಂಬಾ ಇದೆ ಗೈಸ್, ಬಿಸಿಲಂತೂ ಕೇಳಕ್ ಹೋಗ್ಬೇಡಿ. ತುಂಬಾನೇ ಅಂದ್ರೆ ತುಂಬಾ ಜಾಸ್ತಿ ಬಿಸಿಲಿದೆ. ಫುಲ್ ಟ್ಯಾನ್ ಆಗ್ಬಿಟ್ಟಿದೀನಿ ಗೈಸ್. ಅಲ್ಲಿ ನೋಡಿ, ಅದನ್ನ ಕಟ್ಟಾಕಿದ್ದಾರೆ. ಪಾಪ ಒಂದೇ ನಿಂತ್ಕೊಂಡಿದೆ ಅವಾಗಿಂದ. ಹಲೋ ಗೈಸ್, ನೋಡಿ ಗೈಸ್, ಅಳ್ತಾ ಇದೆ ಗೈಸ್. ಪಾಪ ಒಂದಕ್ಕೆ ಕಟ್ಟಾಕಿದ್ದಾರೆ ಅಲ್ಲಿ ಮೂಲೆಯಲ್ಲಿ.
ರಾಜನು ಸ್ನಾನ ಮಾಡಿದ ಆ ಪವಿತ್ರ ಝರಿಯನ್ನು ಪುಷ್ಕರಣಿಯಾಗಿ ಪರಿವರ್ತಿಸಿದನು. ಈ ಪವಿತ್ರ ಕೊಳವನ್ನು ಅಷ್ಟತೀರ್ಥ ಅಮೃತ ಗುಂಡಂ ಎಂದು ಕರೆಯಲಾಗುತ್ತದೆ. ಈ ಗುಂಡದಲ್ಲಿ 8 ಪವಿತ್ರ ತೀರ್ಥಗಳ ದತ್ತ, ಇಂದಿರಾ, ರುದ್ರ, ಸೋಮ, ವರುಣ, ಧರ್ಮಋಷಿ, ನಾರಾಯಣ ಮತ್ತಿತರ ನೀರು ಭೂಗರ್ಭ ಮಾರ್ಗವಾಗಿ ಬಂದು ಸೇರುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಕಾಶಿಯ ಗಂಗಾ ನದಿಯ ನೀರು ಸಹ ಈ ಗುಂಡದಲ್ಲಿ ಭೂಗತ ಮಾರ್ಗವಾಗಿ ಹರಿಯುತ್ತದೆ ಎಂಬ ನಂಬಿಕೆ ಇದೆ.
ಗೈಸ್, ಲೈನ್ ಏನೋ ದೊಡ್ಡದೇ ಆಗ್ತಾ ಇದೆ. ಇಲ್ಲಿ ನನ್ನ ಹಿಂದೆ ಇದೆಲ್ಲ ಫುಲ್ಲು ಲೈನ್ ಇದೆ. 3 ಲೈನ್ಸ್ ಬಂದ್ಬಿಟ್ಟಿದೆ. ನಾನ್ ಬರ್ಬೇಕಾದ್ರೆ ಒಂದೇ ಲೈನ್ ಇತ್ತು, ಇವಾಗ 3 ಲೈನ್ ಮಾಡ್ಬಿಟ್ಟಿದ್ದಾರೆ. ಈಗ ನನ್ ವಾಯ್ಸ್ ಕೇಳಿಸ್ತಿದ್ಯೋ ಇಲ್ಲೋ ಗೊತ್ತಿಲ್ಲ. ಸೊ ಗೈಸ್, ಇವಾಗ ಜಸ್ಟ್ ದರ್ಶನ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ. ಸೊ ಒಳಗಡೆ ಮೊಬೈಲ್ ಅಲಾವ್ ಇರಲಿಲ್ಲ, ಸೊ ಹಾಗಾಗಿ ಏನು ಕ್ಯಾಪ್ಚರ್ ಮಾಡಕ್ ಆಗಿಲ್ಲ. ಗೈಸ್, ಇವಾಗ ನಾವು ಟೆಂಗ್ ಹೊಡಿಯಕ್ ಹೋಗ್ತಾ ಇದೀವಿ. ಗೊತ್ತಿಲ್ಲ, ಟೆಂಗ್ ತೋರಿಸು ಪಾಪ. ಸೊ 2 ಟೆಂಗ್ ಇದೆ. ಸೊ ಒಂದ್ ಟೆಂಗ್ನ ನಾವು ಇಲ್ಲಿ ಹೊಡಿಬೇಕು ಅಲ್ಲಿ. ಸೊ ಇನ್ನೊಂದ್ ಟೆಂಗ್ ಎಲ್ಲಿ ಹೊಡಿಬೇಕು? ಸೊ ಒಳಗಡೆ ಗುಂಡಗ್ ಹೋಗಿದ್ವಲ್ಲ ಅಲ್ಲಿ ಸ್ನಾನ ಮಾಡಕ್ಕೆ. ಸೊ ಇನ್ನೊಂದು ಟೆಂಗು ಅಲ್ಲಿ ಹೊಡಿಬೇಕು. ಸೊ ಒಂದ್ ಟೆಂಗ್ ಇಲ್ಲಿ ಹೊಡಿಬೇಕು. ಬನ್ನಿ ಗೈಸ್. ಕಾಲ್
ತಗೋತೆ.
ತಗೋ ತಗೋರಿ.
ತಗೋ.
ಅಯ್ಯೋ, ದೂರ.
ಏನು ಎಲ್ಲಿ ಇಟ್ಕೊಳ್ಳಿದು?
ಅಲ್ಲಿ ಕೊಡ್ಬೇಕು ಬಾ.
ಇವಾಗ ಜಸ್ಟ್ ಊಟ ಆಯ್ತು. ಊಟ ಮುಗಿಸ್ಕೊಂಡು ಆಚೆ ಬರ್ತಾ ಇದೀನಿ. ಇಲ್ಲೇ
ಪೂಜಾ ಅವಧೂತ್ ಬಸವಲಿಂಗ ಅವಧೂತ ಆಶ್ರಮ.
Adventure adventure. So guys, ಇಷ್ಟು ದೊಡ್ಡದಾಗಿರೋ ಪಾರ್ಕಿಂಗ್ ಏರಿಯಾ ಇದೆ. ಆಶ್ರಮ್ಗೆ ಹೋಗ್ತಾ ಇದ್ದೀವಿ. ಫಸ್ಟ್ ಟೈಮ್ ನಾನು ಇಲ್ಲಿ ಬಂದಿರೋದು. ನೋಡೋಣ ಒಳಗಡೆ ಹೇಗಿರುತ್ತೆ ಆಶ್ರಮ ಅಂತ. ಟೈಮಿಂಗ್ಸ್ ಎಲ್ಲ ಹಾಕಿದ್ದಾರೆ, ಗೇಟ್ ಹತ್ರ ಕಾಣಿಸ್ತಾ ಇದೆ.
ಏ ಮೊಸರು.
ಸೊ ಇದೆಲ್ಲ ಪಾರ್ಕಿಂಗ್ ಎಲ್ಲ, 2 ವೀಲರ್ಸ್ ಇದೆ, 4 ವೀಲರ್ ಇದೆ, ಎಲ್ಲ ಬಂದಿದೆ ಅಲ್ಲಿ. ಟೈಮಿಂಗ್ಸ್ ಬರ್ದಿದ್ದಾರೆ ನೋಡಿ, ಮಾರ್ನಿಂಗ್ 6 o'clock evening 7:30ವರೆಗೆ open ಇರುತ್ತೆ ಅಂತ.
ಸೊ ಗೈಸ್, ತುಂಬ ಸ್ಟೆಪ್ಸ್ ಇದೆ ಇಲ್ಲಿ, ಮೇಲೆ ಹತ್ತಬೇಕು. ನೋಡ್ಬೋದು ಎಷ್ಟಿದೆ. ಇಷ್ಟು ಮೆಟ್ಲು ಹತ್ತಿ ಬಂದಿದ್ದೀನಿ, ಇನ್ನೂ ಸ್ಟೆಪ್ಸ್ ಇದೆ. ಸೊ ಬನ್ನಿ, ಏನಿದೆ ಅಂತ ನನಗೂ ಗೊತ್ತಿಲ್ಲ. ಓ, ಟೆಂಪಲ್ ಇದೆ ಗೈಸ್ ಅಲ್ಲಿ ನೋಡಿ. ಇನ್ನೂ ಇಷ್ಟು ಮೆಟ್ಲು ಹತ್ತಬೇಕು. ಸೊ ಗೈಸ್, ಇಲ್ಲೊಂದು ಕೇವ್ ಇದೆ ಅಂತೆ. ಸೊ ಕೇವ್ ನೋಡಕ್ಕೆ ಹೋಗೋಣ ಬನ್ನಿ. ಸೊ ಗೈಸ್, ಇಲ್ಲಿ ನೋಡಿ, ಇಲ್ಲೆಲ್ಲ ತೆಂಗಿನಕಾಯಿ ಇಲ್ಲೇ ಹೊಡೆದಿದ್ದಾರಲ್ಲ. And look at the view, peacock sound. ಇವಾಗ ಎಷ್ಟು ಸ್ಟೆಪ್ಸ್ನ ಏರಿದ್ದೀವಿ ಅಷ್ಟು ಸ್ಟೆಪ್ಸ್ ಇಳಿಯೋ ಸಮಯ ಬಂತು. So let's go down. ಆ ಕಡೆ ಏನಿಲ್ಲಪ್ಪ, ಹಂಗೆಲ್ಲ ಓಡಾಡ್ಬೇಡ.
Tank, water tank.
ಇಲ್ಲೆಲ್ಲ ಬಾವಿ ಗೀವಿ ಏನಾದರೂ ಇದ್ಬಿಟ್ರೆ ಕಷ್ಟ. ಸೊ ಇವಾಗ ಎಷ್ಟು ಸ್ಟೆಪ್ಸ್ ನಾವು ಕಷ್ಟಪಟ್ಟು ಮೇಲೆ ಹತ್ತಿದ್ದೀವಿ, ಇವಾಗ ಆರಾಮಾಗಿ ಸ್ಟೆಪ್ಸ್ ಇಳ್ಕೊಂಡು ಕೆಳಗಡೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಸೀರಿಯಸ್ಲಿ ಇವತ್ತು ಬಿಸಿಲಲ್ಲಿ ಫುಲ್ ಕೂತ್ಕೊಂಡು ಟ್ಯಾನ್ ಆಗಿಬಿಟ್ಟಿದ್ದೀನಿ. Tan, TTAN tan. ಸಾಕಾಯ್ತಾ ಗೈಸ್? ಅದಕ್ಕೆ ಉದ್ದ ಇರಬಾರ್ದು, ಉದ್ದ ಇರೋರಿಗೆ ಸ್ಟೆಪ್ಸ್ ಇಳಿಯೋ ಕಷ್ಟ ಅಲ್ಲ?
ಇಲ್ಲ, ಬುಡ್ಡಿರೋರಿಗೆ ಕಷ್ಟ.
ಯಾಕೆ? ನಮಗೆಲ್ಲಾನೇ ಕಷ್ಟ ಬಿಡು.
ಕಷ್ಟ ಇದ ಕಾರಣಕ್ಕೆ ಕೋಪದಲ್ಲಿ ಇರ್ತಾರೆ ಬುಡ್ಡಿದ್ರವರು.
ಬಟ್
ಉದ್ದಿನವರು ಶಾಂತ ಇರ್ತಾರೆ ಜಾಸ್ತಿ.
ಶಾಂತ ಶಾಂತ ಅಂತೆ, ರುದ್ರಾವತಾರ ಗೈಸ್. ಪೇಷನ್ಸೇ ಇರಲ್ಲ ಉದ್ದ ಇರೋರ್ಗೆ. ಬಟ್ ಏನು ಅಡ್ವಾಂಟೇಜ್ ಗೊತ್ತಾ, ಉದ್ದ ಇರೋರ್ಗೆ ಉದ್ದ ಕಾಲಿರುತ್ತೆ, ಕಾಲಿಂದ ನಾಲ್ಕು ನಾಲ್ಕು ಸ್ಟೆಪ್ಸ್ನ ಆರಾಮಾಗಿ ಏರ್ಬೋದು. ನಮಗೆ ಒಂದು ಸ್ಟೆಪ್ಸೇ ಎರಡೆರಡು ಸರಿ ಏರ್ಬೇಕಾಗತ್ತೆ.
ಲೈಟ್ ಹಚ್ಬೋದು ಮೇಲೆ.
ಹೌದು, ಫುಲ್ ಇಲ್ಲೆಲ್ಲ ಯಾವುದೇ ಥರದ ಲೈಟ್ನಿಂಗ್ಸ್ ಆಗಲಿ ಏನೂ ಇಲ್ಲ ಇಲ್ಲಿ. ಫುಲ್ಲು ಬರೀ ಗ್ರೀನರಿ ಇದೆ. ಇಷ್ಟೊಂದು ಆರೆಂಜ್ ಕಲರ್ ಇದು ಹಾಕಿದ್ದಾರೆ ಅಷ್ಟೇ. ಡೇ ಟೈಮಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ, ಬಟ್ ನೈಟ್ ಟೈಮಲ್ಲಿ ಹೇಗೆ ಕಾಣಿಸುತ್ತೋ ಗೊತ್ತಿಲ್ಲ. ಕೈಯೇ ನೋವ್ತಾ ಇದೆ ಗೈಸ್, ಹೀಗೆ ಹೇಳ್ಕೊತೀನಿ. ಇವಾಗ ಮಚ್ಚ ಯಾರು ಇಲ್ಲ ಹಾರ್ನ್ ಹೊಡಿಯಕ್ಕೆ, ಹಾರ್ನ್ ಹೊಡಿದಾರೆ.
ಯಾರ ಬಂದ್ರು ಅಂದ್ರೆ ಸುಮ್ಮನೆ. Guys, be ready.
Guys, ಈ ರೋಡ್ ಮೇಲೆ ತಗೊಂಡ್ ಹೋಗ್ತಾ ಇದ್ದಾನೆ ಗೈಸ್. ಎಲ್ಲಾದ್ರೂ ಬಿಟ್ಬಿಟ್ರ ಮುಗೀತಾ ಅಷ್ಟೇ. ಏ ದನ ಬರ್ತಾ ಇದೆ, ದನ. What is that? Cow, buffalo, cow.
Gau Gau Mata
Gau Mata ki Jai.
Jai.
They are having their evening snacks, tea break. ಗೆಲ್ಬಿಟ್ಟೆ guys. ನೋಡಿ ಇದು ಮರ. ಇವಾಗ ನಾವು ಸಿದ್ಧಿ ವಿನಾಯಕ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಹೋಗ್ಬೇಕಾದ್ರೆ ಜಹೀರಾಬಾದ್ ದಾರಿಯಲ್ಲೇ ನಿಮಗೆ ಸಿಗುತ್ತೆ. ಸೊ ಬೆಳಗ್ಗೆನೇ ಅಂದರೆ ಈ ಕಡೆ ಜೀರಾ ಸಂಗಮ್ ಹೋಗ್ಬೇಕಾದ್ರೇ ನಾವು ಸಿದ್ಧಿವಿನಾಯಕ ಹೋಗ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಅನ್ಫಾರ್ಚುನೇಟ್ಲಿ ಇಲ್ಲಿ ಬರೋಕ್ಕಾಗಿಲ್ಲ, because ನಮಗೆ ಬ್ರೇಕ್ಫಾಸ್ಟ್ ಸಿಕ್ಕಿಲ್ಲ ಇಲ್ಲಿ. ಸೊ ಹಾಗಾಗಿ ನಾವು ಜೀರಾಬಾದಲ್ಲೇ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಅಲ್ಲೇ ಹೋಗಿದ್ವಿ. ಆ್ಯಂಡ್ ಜೀರಾಬಾದಲ್ಲಿ ಜೀರಾ ಸಂಗಮ್ ಮುಗಿಸ್ಕೊಂಡು ಇವಾಗ ಸಿದ್ಧಿವಿನಾಯಕ ದೇವಸ್ಥಾನಕ್ಕೆ ಬಂದಿದ್ದೀವಿ. ಒಂದು ಟೈಮ್ ನೋಡಿ 4:58 ಆಗಿದೆ. ಬೆಳಗ್ಗೆಯಿಂದ ಆಚೆನೇ ಇದ್ದೀನಿ ಗೈಸ್, ಪ್ರಸಾದದ ಮೇಲೇ ಇದ್ದೀನಿ ಇವತ್ತು. ಹೇಗಿದೆ ದೇವಸ್ಥಾನ ಅಂತ ತೋರಿಸ್ತೀನಿ ನಿಮಗೆ, ಬನ್ನಿ ನೋಡಿ. ಫುಲ್ ಇಲ್ಲೆಲ್ಲ ಬಾರ್ಗೆಟ್ ಅದಕ್ಕೆ ಹಾಕಿರೋದು ಇದೆಲ್ಲ ಫುಲ್ಲು. ಸೊ ಆ ಕಡೆ ತುಂಬ ಲೈನ್ ಹಾಕಿದ್ದಾರೆ, ಆ ಕಡೆ ತೋರಿಸ್ತೀನಿ ಬನ್ನಿ ನಿಮಗೆ ಹೇಗಿದೆ ಅಂತ. ಇದೆಲ್ಲ ಲಾಕ್ ಮಾಡಿರ್ತಾರೆ, ಆ ಕಡೆ ಇದ್ದವರು ಈ ಕಡೆ ಬರೋಕ್ಕಾಗಲ್ಲ, ಈ ಕಡೆ ಇರೋರು ಆ ಕಡೆ ಹೋಗೋಕ್ಕಾಗಲ್ಲ, ಆ ಥರ. ಸೊ ಇಲ್ಲಿ ಗಣೇಶ ಫೆಸ್ಟಿವಲ್ ದಿನ ಆ ಥರ ದಿನಗಳಲ್ಲಂತೂ ತುಂಬಾ ರಶ್ ಆಗಿರುತ್ತೆ ಇಲ್ಲೆಲ್ಲ. ಸೊ ನೋಡಿ ಎಷ್ಟು ದೊಡ್ಡದಾಗಿದೆ. ವಾಟರ್ ಫೆಸಿಲಿಟಿ ಕೂಡ ಇದೆ ಇಲ್ಲಿ ನೋಡಿ, ಡ್ರಿಂಕಿಂಗ್ ವಾಟರ್ ಅಂತ ಬರ್ದಿದಾರಲ್ಲ. ಸೊ ಇಲ್ಲಿಂದ ಎಂಟ್ರೆನ್ಸ್ ಇದೆ. ಸೊ ಇಲ್ಲಿಂದ ಎಂಟ್ರಿ ಆಗಿ ದೇವಸ್ಥಾನ ಒಳಗೆ ಹೋಗ್ಬೇಕು. ಅಲ್ಲಿ ಕ್ಯಾಮ್ರಾ ಅಲೌ ಇಲ್ಲ. ಸೊ ಹಾಗಾಗಿ ನಾನು ಒಳಗೆ ಹೋಗಿ ಬಂದಿದ್ದೀನಿ, ಹೋಗಿ ಆಚೆ ಬಂದಿದ್ದೀನಿ ಈಗ.
ಸೊ ಗೈಸ್, ಇದೇ ಎಂಟ್ರಿ ಆ್ಯಂಡ್ ಅದೇ ಎಕ್ಸಿಟ್. ಸೊ ಇವಾಗ ನನ್ನ ಫ್ಯಾಮ್ಲಿ ಎಲ್ಲ ಅಲ್ಲೇ ಕೂತ್ಕೊಂಡಿದ್ದಾರೆ. ಸೊ ಬನ್ನಿ, ಅಲ್ಲೇ ಹೋಗ್ತೀವಿ. ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ ನಿಮಗೆ ಒಂದ್ಸರಿ.
याची काढ का पटकन, येऊ पटकन काढायची फोटो. हिची काढ पट, अगं याची काढ पटकन, हे थांबली.
ಸೊ ನೋಡಿ, ನಾನೀಗ ಇಲ್ಲಿಂದ ಒಳಗೆ ಹೋಗಿದ್ದೀನಿ. ಇಲ್ಲಿಂದ ಒಳಗೆ ಹೋಗಿ ಇಲ್ಲಿಂದ ಆಚೆ ಬಂದಿದ್ದೀನಿ ಇರೋದು ಅಷ್ಟೇ. ಅಂದರೆ ಇಲ್ಲಿಂದ ಇಲ್ಲ, ಇಲ್ಲೇ ಒಂದು ರೌಂಡ್ ಹಾಕಿದ್ದೀನಿ. ನನ್ನ ತಮ್ಮ ಕೂತ್ಕೊಂಡಿದ್ದಾನೆ. ನಮ್ಮಪ್ಪ ಇಲ್ಲೇ ಎಲ್ಲೋ ಕಾಣಿಸ್ತಾ ಇದ್ರು, ಎಲ್ಲೋದ್ರೂ ಗೊತ್ತಿಲ್ಲ. ನಿಮ್ಮ ಪಪ್ಪ ಎಲ್ಲಿ? ಸೊ ಗೈಸ್, ಇವತ್ತಿನ ವ್ಲಾಗ್ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. See you in the next video. So ಇವತ್ತಿನ ವ್ಲಾಗ್ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. See you in the next video. Till then take care, bye. ಹೀಗೆ ಕ್ಯಾಮ್ರಾಗ ನೋಡಿ ಮಾತಾಡಿದ್ರೆ ಬಿದ್ದೋಗ್ಬಿಡ್ತೀನಿ ಅಷ್ಟೇ. ಸೊ ಹಾಗಾಗಿ ಏನಂತಾರೆ, ಹಾಗೆ ಕೆಳಗೆ ನೋಡ್ತಾ ಇದ್ದೀನಿ.